ಪ್ರಕೃತಿಯ ಮಡಿಲಲ್ಲಿ ಅದೆಂಥ ಶಕ್ತಿ ಇದೆ ನೋಡಿ. ಕಾನನದಲ್ಲೊಂದು ನಿಗೂಢವಾದ ಸ್ಥಳವಿದೆ. ಅದುವೇ ವನದುರ್ಗೆ ಕ್ಷೇತ್ರ, ಅಡವಿ ಮಾಸ್ತಿಯಮ್ಮ ಕ್ಷೇತ್ರ. ಶ್ರೀ ಕ್ಷೇತ್ರ kolluru Mookambika ಕ್ಷೇತ್ರದ ಕಾವಲು ದೇವತೆಯಾಗಿ ಎಪ್ಪತ್ತೇಳು ಪರಿವಾರ ದೈವಗಳ ಜೊತೆಗೆ ಇಲ್ಲಿ ನೆಲೆಸಿದ್ದಾಳೆ. ತಾಯಿಗೆ ಗುಡಿಗೋಪುರ ಯಾವುದೂ ಇಲ್ಲ. ದಟ್ಟಾರಣ್ಯ ಪ್ರಕೃತಿಯೊಂದಿಗೆ ಬೆಸೆದುಕೊಂಡಿರುವ ದೇವಾಲಯವಾಗಿದೆ. ಇಲ್ಲಿಗೆ ಬಂದ ಭಕ್ತರ ಕಷ್ಟ ನೋವುಗಳನ್ನು ಪರಿಹರಿಸುತ್ತಾ ಅಭಯಹಸ್ತ ನೀಡುತ್ತಿದ್ದಾಳೆ. ಇಲ್ಲಿನ ಸುತ್ತಮುತ್ತಲಿನ ಊರಿನ ಭಕ್ತರು ಹಾಗೂ ಪ್ರವಾಸಿಗರು ತಾಯಿಯ ದರ್ಶನ ಪಡೆದು ತಾಯಿಯಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಮಕ್ಕಳಾಗದವರು, ಸಂಸಾರದಲ್ಲಿ ತಾಪತ್ರ ಇರುವವರು, ನಲ್ಲಿ ಕಷ್ಟಕ್ಕೆ ಸಿಲುಕಿಕೊಂಡಿರುವವರು ಈ ತಾಯಿಗೆ ಹರಕೆ ಹೇಳಿಕೊಂಡು ಹೋಗುತ್ತಾರೆ. ಅವರ ಬೇಡಿಕೆ ಈ ತಾಯಿ ಈಡೇರಿಸುತ್ತಾಳೆ. ಈಡೇರಿಸಿದ ಮೇಲೆ ಭಕ್ತರು ಬಂದು ಹರಕೆ ತೀರಿಸಿ ಹೋಗುತ್ತಾರೆ. ಇದಕ್ಕೆ ಈಗಾಗಲೇ ಸಾವಿರಾರು ಮಂದಿ ತಮ್ಮ ಹರಕೆಯನ್ನು ತೀರಿಸಿ ಹೋಗಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈ ತೊಟ್ಟಿಲು ನಿದರ್ಶನವಾಗಿದೆ. ಅದೇನೇ ಇರಲಿ, ಪ್ರಕೃತಿಯಲ್ಲಿ ಅದಮ್ಯ ಶಕ್ತಿ ಏನು ಇದೆ ಎನ್ನುವುದು ನಮ್ಮೆಲ್ಲರಿಗೂ ತಿಳಿದಿದೆ. ಈ ಸ್ಥಳದಲ್ಲಿ ಭೇಟಿ ನೀಡಿದಾಗ ಒಮ್ಮೆ ವಾಹನ ನಿಲ್ಲಿಸಿ ಕೈಮುಗಿದು ಹೋಗಿ ಎನ್ನುವುದಷ್ಟೇ ನನ್ನ ಪ್ರಾರ್ಥನೆಯಾಗಿದೆ.